ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು, ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿಯ ಸದಸ್ಯರು, ಹಲವು ಸಮಾಜಮುಖಿ ಕೆಲಸಗಳನ್ನು ನಿರಂತರವಾಗಿ ನಿರ್ವಹಿಸ್ಕೊಂಡು ಬರ್ತಿರ್ತಕ್ಕಂಥ ಎಸ್ ಕೆ ಗೌರೀಶ್ ಅವರಿಗೆ ನಲವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನ ಬಳಗದವರು ಒಂದು ಬಹಳ ಮುಖ್ಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ, ಗೌರೀಶ್ ಅಭಿಮಾನ ಬಳಗ, ಜಿ ಕೆ ವೈ ಬಾಯ್ಸ್ ಸಿಂಗೇನಗ್ರಹಾರ ಮತ್ತು ನಿಸರ್ಗ ಸೇವಾ ಸಂಸ್ಥೆ. ನಮ್ಮ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ದೇವರಾಜ್ ನಾಯ್ಕ ಅವರು ನಿರಂತರವಾಗಿ ಆರೋಗ್ಯ ಶಿಬಿರಗಳಲ್ಲಿ ಎತ್ತಿದ ಕೈ, ಅವರು ಸಹ ಒಳ್ಳೆ ಒಳ್ಳೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಗೌರೀಶ್ ಅವ್ರ ಬಗ್ಗೆ ಬಹಳ ಹೇಳ್ಬೇಕಂತ ಹೇಳಿದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಈ ತರ ಯುವಕರು ಮತ್ತು ಗ್ರಾಮಸ್ಥರು, ಇನ್ನೂ ಅವರ ಸ್ನೇಹಿತರು ಎಲ್ಲ ಸೇರಿ ನಲವತ್ತೈದು ವರ್ಷ ಆ, ಪೂರೈಸಿರ್ತಕ್ಕಂಥ ಪೂರೈಸ್ತಕ್ಕ ಈ ಸಂದರ್ಭದಲ್ಲಿ ಬಹಳ ಅರ್ಥಪೂರ್ಣವಾಗಿ ಪರಿಣಾಮಕಾರಿಯಾಗಿ ಏನು ಈ ಆರೋಗ್ಯ ಶಿಬಿರವನ್ನ ಮತ್ತು ರಕ್ತದಾನ ಶಿಬಿರವನ್ನ ಹಾಗೆ ಏನು ಹಮ್ಮಿಕೊಂಡಿದ್ದಾರೆ. ಈ ಶಿಬಿರದ ಬಗ್ಗೆ ದೇವರಾಜ್ ನಾಯ್ಕ ಅವರು ಮಾತಾಡ್ತಾರೆ. ಗೌರೀಶ್ ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಬಹಳ ಸಮಾಜಮುಖಿ ಕೆಲಸಗಳನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದೆಲ್ಲ ಮಾಡೋದು ಅವ್ರಿಗೆ ಇಷ್ಟ ಇಲ್ಲ, ಆದ್ರೂ ಸಹ ಅವರ ಅಭಿಮಾನ ಬಳಗ ಇರೋದ್ರಿಂದ, ಬಳಗದವ್ರು ಮಾಡೋದ್ರಿಂದ ಅವ್ರಿಗೆ ನಾವು ಗೌರವ ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅಲ್ಲಿ ಹೋಗಿ ಅದರ ಉಪಯೋಗನ ಪಡ್ಕೊಳ್ತಕ್ಕಂಥ ಕೆಲಸವನ್ನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಮಾಡಬೇಕಾಗುತ್ತೆ. ಕೋವಿಡ್ ಸಂದರ್ಭದಲ್ಲಿ ಇರಬಹುದು, ಕೋವಿಡ್ ಸಂದರ್ಭದಲ್ಲಿ ಸುಮಾರು ಫುಡ್ ಕಿಟ್ಗಳನ್ನು ಹಂಚಿರ್ತಕ್ಕಂಥದ್ದು, ಮತ್ತೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥವರಿಗೆ ಆರ್ಥಿಕವಾಗಿ ಸಹಾಯ ಮಾಡಿರ್ತಕ್ಕಂಥದ್ದು, ಬಹಳ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತೆ ಇನ್ನೊಂದು ಅನಾಥಾಶ್ರಮಗಳಲ್ಲಿ ನಿರಂತರವಾಗಿ ಅವರ ಮದುವೆ ಇರಬಹುದು, ಅವರ ಮಕ್ಕಳ ಹುಟ್ಟು ಹಬ್ಬದ ಪ್ರಯುಕ್ತ ಇರಬಹುದು, ಮತ್ತೆ ಅವರ ಜನ್ಮದಿನದ ಕಾರ್ಯಕ್ರಮಗಳಲ್ಲಿ ಇರ್ಬೋದು, ಮತ್ತು ಅವರ ಸ್ನೇಹಿತರು ಪರಿಣಾಮಕಾರಿಯಾಗಿ ಏನೇ ಆಗಲಿ ಅರ್ಥಪೂರ್ಣವಾಗಿ ಒಂದು ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಒಂದು ವ್ಯವಸ್ಥೆ, ಬಹಳ ಸಂತೋಷಕರ ಮತ್ತು ತೃಪ್ತಿಕರ ಆಗ್ತೈತೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಸಿಂಗನಗರದ ಗ್ರಾಮದಲ್ಲಿ ಅವರ ಅಭಿಮಾನ ಬಳಗ ಮತ್ತು ಅಂಬೇಡ್ಕರ್ ಯುವಕರ ಬಳಗ, ಸ್ನೇಹಿತರು ಎಲ್ಲ ಸೇರಿ ಈ ಒಂದು ನಲವತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಭಾಳ ಸಂತೋಷ. ಹಾಗಾಗಿ ಆನೇಕಲ್ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸಂಘಟಕರು, ಸ್ನೇಹಿತರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಎಲ್ಲವನ್ನ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ನಾನು ಕಳಕಳಿಯ ಮನವಿ ಮತ್ತು ಎಲ್ರಿಗೂ ಸಹ ಆದರದ ಸುಸ್ವಾಗತವನ್ನು ಕೋರ್ತೇನೆ.
ಪ್ರತಿ ವರ್ಷ ಅನಾಥಾಶ್ರಮದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ಈ ಸರಿ ಗ್ರಾಮದಲ್ಲೇ ರಕ್ತದಾನ ಶಿಬಿರ, ವಿವಿಧ ಕಾರ್ಯ, ಅದ್ರ ಬಗ್ಗೆ ಹೇಳಿ.
ಒಳ್ಳೆಯದು, ಅದು ಅವರ ಪ್ರಯತ್ನ ಅಲ್ಲ, ಗ್ರಾಮಸ್ಥರ ಯುವಕರ ಪ್ರಯತ್ನ. ಅದು ಯಾಕಂತ ಹೇಳಿದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಆ ಗ್ರಾಮದಲ್ಲಿ ಈಗ ಇತ್ತೀಚೆಗೆ ಅವರು ಗ್ರಾಮ ಪಂಚಾಯತಿ ಸದಸ್ಯರಾದ ಮೇಲೆ ಸುಮಾರು ಲಕ್ಷಗಳು ಅಥವಾ ಕೋಟಿನೇ, ಸುಮಾರು ಕೋಟಿಗಳು ಅನುದಾನಗಳನ್ನು ತಂದು ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ಮಾಡಬೇಕಂತ ಅವ್ರು ಕನಸು ಕಾಣ್ತಾ ಇದ್ರು. ಹಾಗಾಗಿ ಎಲ್ಲ ಅಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಇರಬಹುದು, ರಸ್ತೆಗಳಿರ್ಬಹುದು, ಬೀದಿ ದೀಪಗಳಿರ್ಬಹುದು, ಮತ್ತು ಇನ್ನೊಂದು ಅವರಿಗೆ ನಮ್ಮ ಜನಪ್ರಿಯ ಶಾಸಕರು ಒಳ್ಳೆ ಬೆಂಬಲವನ್ನು ಸಹ ಕೊಡ್ತಾ ಇದ್ದಾರೆ. ಅವರ ಯೋಜನೆ ಅಡಿಯಲ್ಲೂ ಸಹ ಏನಾದರೂ ಗ್ರಾಮದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಯುವಕರು ಅವರ ಒಂದು ಕೆಲಸಗಳಿಗೆ ಮನಸ್ಸೋತು, ಇಲ್ಲ ಗೌರೀಶಣ್ಣ ಒಳ್ಳೆ ಒಳ್ಳೆ ಉತ್ತಮ ರೀತಿ ಅವ್ರು ನಮ್ಮ ನಾಯಕರಾಗಬೇಕು ಅನ್ನೋ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಈ ರೀತಿಯ ಯೋಜನೆಗಳನ್ನು ಮಾಡ್ಕೊಂಡು ಈ ಸಾರಿ ಫಸ್ಟ್ ಟೈಮು ರಕ್ತದಾನ ಕೊಡುವ ಅವರ ಹೆಸರಲ್ಲಿ ಆರೋಗ್ಯ ಶಿಬಿರ ಹಮ್ಮಿಕೊಂಡಿರೋದು ಮಾಡ್ತಾ ಇದ್ದಾರೆ.
ಹಾಂ, ಅದೇ ಒಂಬತ್ತು ಗಂಟೆಗೆ ಬಂದೆ ನೀನು. ಹ್ಞೂ.
ಮಿತ್ರರಿಗೆ ನನ್ನ ವಂದನೆಗಳು ಅರ್ಪಿಸ್ತೇನೆ. ಏನು ಈ ವರ್ಷ ನಮ್ಮ ಅಣ್ಣ ಆದ ಎಸ್ ಕೆ ಗೌರೀಶ್ ಅವ್ರದ್ದು ನಲವತ್ತೈದನೇ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಬೇಕು ಅಂದ್ಕೊಂಡಿದ್ರು. ಈಗ ಊರಿನ ಗ್ರಾಮಸ್ಥರಲ್ಲಿ ಹಿರಿಯರು ಮತ್ತು ಕಿರಿಯರು ಹೋಗಿ ನಮ್ಮ ಅಣ್ಣ ಹತ್ರ ಕೇಳ್ಕೊಂಡಾಗ, ಸದಾ ವರ್ಷ ವರ್ಷ ನೀವು ಎಲ್ಲೆಲ್ಲೋ ಹುಟ್ಟುಹಬ್ಬ ಆಚರಣೆ ಮಾಡ್ತೀರಾ, ಈ ವರ್ಷ ಹುಟ್ಟೂರಲ್ಲೇ ಹುಟ್ಟಿದ ಹಬ್ಬ ಮಾಡಿಸ್ಕೊಬೇಕಂತ ಕೇಳ್ಕೊಂಡಾಗ ಅವರು ಆಯ್ತು ಅಂತ ಒಪ್ಪಿಗೆ ಕೊಟ್ಟರು. ಆ ಒಪ್ಪಿಗೆ ಪ್ರಕಾರವಾಗಿ ನಮ್ಮ G K Y boys, Ambedkar ವತಿಯಿಂದ ಬಾಯ್ಸು ಎಲ್ಲ ಹಿರಿಯರು ಮತ್ತು ಕಿರಿಯರು ಎಲ್ಲ ಊರಿನ ಒಗ್ಗಟ್ಟಲ್ಲಿ ಸೇರಿ ನಮ್ಮ ಅಣ್ಣದ ಹುಟ್ಟುಹಬ್ಬವನ್ನು ಸಿಂಗನಗರದಲ್ಲೇ ಮಾಡಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀರಿ. ಅವರು ಸದಾ ಕಾಲನೂ ಆಶ್ರಮ, ದೇವಸ್ಥಾನ ಎಲ್ಲ ಪ್ರತಿಯೊಂದು ಅದು ಮಾಮೂಲಿಯಾಗಿ ನಡ್ಕೊಂಡು ಬರ್ತಾಯಿದೆ. ಈ ವರ್ಷ ಹೆಚ್ಚಿನಾಗಿ ಆರೋಗ್ಯ ತಪಾಸಣೆ ಒಂದು ದೊಡ್ಡ ಮಟ್ಟದಲ್ಲಿ ಮೊದಲನೇ ಬಾರಿ ಮೊದಲನೇ ಬಾರಿ ಸಿಂಗೇನಗರದಲ್ಲಿ ನಾವು ಹಮ್ಮಿಕೊಂಡಿದ್ದೀರಿ. ಅದ್ರಿಗೆ ಮುತ್ತಲ್ನೂರು ಗ್ರಾಮ ಪಂಚಾಯತಿಗೆ ಬರುವಂಥ ಎಂಟು ಹಳ್ಳಿಗಳು ಎಲ್ಲರೂ ಬಂದು, ಪ್ರತಿಯೊಬ್ಬರು ಬಂದು ಈ ಆರೋಗ್ಯ ತಪಾಸಣೆಯನ್ನು ಮಾಡಿ ಅವ್ರಿಗೆ ನಮ್ಮ ಅಣ್ಣನ ಕಡೆಯಿಂದ ಏನು ಬೇಕಂತ ಕೇಳಿ ಒಳ್ಳೇದನ್ನ ಬಯಸಿ ಅವ್ರಿಗೊಂದು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ನೀವು ಒಂದು ಆಶೀರ್ವಾದ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡ್ರಿ ಅಂತ ಹೇಳ್ತಾ ನಾವು ಈ ಮಾತು ಮುಗಿಸ್ತೀರಿ. ಆಮೇಲೆ ಎರಡನೇದಾಗಿ ಈ ಆನೇಕಲ್ ತಾಲೂಕು ಶಾಸಕರಾದಂಥ ಅವರು ಮುಖ್ಯ ಅತಿಥಿಯಾಗಿ ಬಂದು ಈ ಆರೋಗ್ಯ ಶಿಬಿರವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಬಂದು, ಇದೇ ಊರವರು ಅಂತೇನಿಲ್ಲ, ಎಲ್ಲರೂ ಬಂದು ಈ ಸೌ ಆನೇಕಲ್ ತಾಲೂಕು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲೇ ಭಾಗವಹಿಸ್ಬೇಕಂತ ನಾನು ಕಳಕಳಿಯನ್ನು ಮನವಿ ಮಾಡ್ತೀನಿ.
ನನ್ನ ಆತ್ಮೀಯ ಸ್ನೇಹಿತ ಗೌರೀಶ್ ಅವರು ನಲವತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಮುತ್ತಾನಲ್ಲೂರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಕನ್ನಡ ಜಾಗೃತಿ ವೇದಿಕೆಯ ಯುವಕದ ಅಧ್ಯಕ್ಷರು, ಜಿ ಕೆ ವೈಸ್ ಬಾಯ್ಸು, ನಿಸರ್ಗ ಸೇವಾ ಸಂಸ್ಥೆ, ಹಂಗ ಮುತ್ತಾನಲ್ಲೂರು ಅಂಬೇಡ್ಕರ್ ಯುವಕರ ಸಂಘ ಇವರ ಆಶ್ರಯ ವತಿಯಲ್ಲಿ ಆರೋಗ್ಯ ಶಿಬಿರಗಳು ಅನ್ನು ಏರ್ಪಡಿಸಲಾಗಿದೆ. ಆರೋಗ್ಯ ಶಿಬಿರವನ್ನು ಇಪ್ಪತ್ತೆಂಟು ಇಪ್ಪತ್ತನೇ ತಾರೀಕು ಮುತ್ತಾನಲ್ಲೂರು ಸರ್ಕಾರಿ ಶಾಲೆಯಲ್ಲಿ ಶಿಬಿರವನ್ನು ಏರ್ಪಡಿಸಲು ಬಡಬಗ್ಗರಿಗೆ ಇವು ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನ್ನ ಸ್ನೇಹಿತರು ಗೌರೀಶ್ ಅವರು ಬಡಬಗ್ಗರಿಗೆ ಸುಮಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಎರಡು ಸಾವಿರ ಕಿಟ್ಟನ್ನು ಸಹ ಚಂದಾಪುರ ಸರ್ಕಲ್ ಹಂಚಿದ್ದಾರೆ. ಹಾಗೂ ಸುಮಾರು ಜನ ಬಡವರಿಗೆ ಅವರು ಸಹಾಯ ಮಾಡ್ತಾರೆ. ಹಾಗೂ ಸುಮಾರು ಜನ ವೃದ್ಧ ವೃದ್ಧಾಪ್ತರಿಗೆ ಹಣದ ಸಹ ಸಹಾಯ ಮಾಡ್ತಾರೆ. ಕಾಯಿಲೆ ಕಸಾಯ ಬಂದಾಗ ಹಾಸ್ಪಿಟಲ್ ತೋರಿಸ್ತಾರೆ. ಹಾಗೂ ಮತ್ತು ಹಿರಿಯರಿಗೆ ದೇವಸ್ಥಾನಕ್ಕೆ ಮಂದಿರಗಳನ್ನ ತೋರಿಸೋದು, ಸುಮಾರು ಕೆಲಸ ಒಂದಲ್ಲ ಎರಡು ಸುಮಾರು ಕೆಲಸಗಳು ಮಾಡ್ತಾಯಿದ್ದಾರೆ. ಹೀಗಾಗಿ ಅವ್ರಿಗಿನ್ನ ಭಗವಂತ ಹೆಚ್ಚು ಆಶ ಆರೋಗ್ಯ ಐಶ್ವರ್ಯ ಕೊಡಲಿ, ಅವ್ರು ನಂಬಿದ ದೇವರು ಅವ್ರಿಗೆ ಒಳ್ಳೇದನ್ನು ಮಾಡಲಿ. ಇಂಥ ಇಬ್ಬ ಇಂಥ ಸೇವೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಅವ್ರು ನಡ್ಸ್ಕೊಂಬರ್ಲಿ ಅಂದ್ಬಿಟ್ಟು ಅವ್ರು ನಾನು ಹೆಚ್ಚಿಗೆ ಕೇಳ್ಕೊಂತೀನಿ ಕೇಳ್ಕೊಂತೀನಿ.
ಕಿರಣ ಸಮಾಜ ಸೇವಕರಾದ ನಮ್ಮ ಎಸ್ ಕೆ ಗೌರೀಶಣ್ಣನವರ ನಲವತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸರ್ಕಾರಿ ಸಿಂಗನಗರ ಸರ್ಕಾರಿ ಶಾಲೆಯಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ರಕ್ತದಾನ ಶಿಬಿರ ದಯವಿಟ್ಟು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ನಮ್ಮ ಗೌರೀಶಣ್ಣನವರು ಯಾವುದೇ ನಮ್ಮ ಸ್ಪೋರ್ಟ್ಸ್ಗಾಗಲಿ, ನಮ್ಮ ಕೆಲವು ಶಾಲಾ ಮಕ್ಕಳಿಗೆ ಕಾಲೇಜ್ ಫೀಸ್ ಆಗಲಿ, ಸ್ಕೂಲ್ ಫೀಸ್ ಆಗಲಿ, ಹಲವಾರು ಸಮಾಜಮುಖಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ವರ್ಷ ವರ್ಷವೂ ನಾವು ಅನಾಥಾಶ್ರಮಕ್ಕೆ ಹೋಗಿ ಅನ್ನದಾನ ಮಾಡ್ತಾಯಿದ್ವಿ. ಈ ಸಲ ಒಂದು ದೊಡ್ಡದಾಗಿ ಮಾಡೋಣ ಅಂತ ನಮ್ಮ ಜನರ ಆಶೀರ್ವಾದ ಇನ್ನೂ ಹೆಚ್ಚು ಬೇಕಂತ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಈ ಈ ರಕ್ತದಾನ ಶಿಬಿರದ ಉಸ್ತುವಾರಿಗಳು ಮಧು, ಎಸ್ ಕೆ ಹರೀಶಣ್ಣವರು, ಆನಂದ್ ಮತ್ತು ಸಂತೋಷ್ ಹಾಗೂ ಸಿಂಗನಗರ ಯುವಕರು.
ಯುವಕರ ಬಳಗದ ವತಿಯಿಂದ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಸ್ ಕೆ ಗೌರೀಶ್ ಅವರ ಹುಟ್ಟುಹಬ್ಬ ಅಂಗವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಮುಖ್ಯ ಅತಿಥಿಯಾದ ಸನ್ಮಾನ್ಯ ಶ್ರೀ ಬಿ ಶಿವಣ್ಣನವರು ಸಹ ಆಗಮಿಸಿದ್ದಾರೆ. ಅವರು ಮತ್ತೆ ನಮ್ಮ ಊರಿನ ಗ್ರಾಮಸ್ಥರು, ಎಲ್ಲ ಯುವಕ ಮಿತ್ರರು ವತಿಯಿಂದ ಈ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ನಾವೇನು ವೃದ್ಧಾಶ್ರಮ, ಅನಾಥಾಶ್ರಮ, ಮಕ್ಕಳಿಗೆ ಎಲ್ಲಾರ್ಗು ಅನ್ನದಾಸೋಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ವಿ ಪ್ರತಿ ವರ್ಷ ಗೌರೀಶಣ್ಣನ ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಈ ವರ್ಷ ಇನ್ನ ಹೆಚ್ಚಿನ ಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಂತೇಳಿ ಈ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ದಯವಿಟ್ಟು ಎಲ್ಲಾ ಗ್ರಾಮಸ್ಥರು, ಆನೇಕಲ್ನ ಎಲ್ಲಾ ಗ್ರಾಮಸ್ಥರು ಬಂದು ಈ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡು ಬಡವರಿಗೆ, ಮಕ್ಕಳಿಗೆ ತುಂಬಾ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಂತ ಎಸ್ ಕೆ ಗೌರೀಶ್ ಅಣ್ಣವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಯಶಸ್ಸು ಕೊಡ್ಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಊಟದ ವ್ಯವಸ್ಥೆ, ಅನ್ನದಾಸೋಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.